ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಹೆಚ್ಚು ಎಳನೀರು ಕುಡಿದ್ರೆ ಅಪಾಯ ಅಂತೆ, ಹೌದಾ? ಎಳನೀರು ಕುಡಿದ್ರೆ ಬಿ ಪಿ ಕಡಿಮೆ ಆಗತ್ತಾ? ಆ ಕಾಯಿಲೆ ಇರೋರು ಎಳನೀರನ್ನ ಮುಟ್ಲೇಬಾರ್ದಂತೆ, ಹೌದಾ? ಎಳನೀರು ಕುಡಿಯೋರು ಹುಷಾರಾಗಿರ್ಬೇಕು ಅಂತಾರೆ ತಜ್ಞರು. ಹಾಗಾದ್ರೆ ಎಳನೀರಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಈಗ ನಾನು ಏನೆಲ್ಲ ಸೈಡ್ ಎಫೆಕ್ಟ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅಂದ್ಹಾಗೆ ವೀಕ್ಷಕರೇ, ಇಲ್ಲಿ ಎಳನೀರಿನ ಹೆಸರನ್ನ ಹಾಳು ಮಾಡುವುದು ನಮ್ಮ ಉದ್ದೇಶ ಅಲ್ಲ. ನಿಮ್ಗೆ ಸರಿಯಾದ ಮಾಹಿತಿ ಕೊಡೋದು, ಎಳನೀರಿನ ಬೆನಿಫಿಟ್ಸ್ ಹಾಗೂ ಸೈಡ್ ಎಫೆಕ್ಟ್ ಅನ್ನ ತಿಳಿಸ್ಕೊಡೋದು ಮಾತ್ರ ನಮ್ಮ ಉದ್ದೇಶ. ಈಗ ನಾನು ಎಳನೀರಿನ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಹೆಲ್ದಿ ಡ್ರಿಂಕ್ಸ್ ಅಂತ ಬಂದಾಗ ಎಲ್ಲರ ಬಾಯಲ್ಲೂ ತಟ್ಟಂತ ಬರೋದೇ ಎಳ್ನೀರು. ಇದರಲ್ಲಿ ಎಲೆಕ್ಟ್ರೋಲೈಟ್ಸ್ ಇದೆ, ಹೈಡ್ರೇಷನ್ಗೆ ತುಂಬಾ ಒಳ್ಳೇದು, ಮಿನರಲ್ಸ್ನ ಖಜಾನೆ ಇದೆ. ಇದರಿಂದ ನಿಮ್ಮ ಬಾಡಿಗೆ ಎನರ್ಜಿ ಸಿಗುತ್ತೆ, ಸ್ಕಿನ್ಗೆ ಒಳ್ಳೇದು, ಹೇರ್ಗೂ ಕೂಡ ಬೆಸ್ಟು. ಇದೆಲ್ಲ ಕೂಡ ಸತ್ಯ. ಆದ್ರೆ ಒಂದು ನಾಣ್ಯಕ್ಕೆ ಎರಡು ಮುಖ ಇರೋ ಹಾಗೆ ಈ ಎಳನೀರಿನಿಂದ ಎಷ್ಟು ಬೆನಿಫಿಟ್ಸ್ ಇದೆಯೋ ಅದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಕೂಡ ಇದೆ. ಈಗ ಮೊದಲಿಗೆ ಎಳ್ನೀರ್ ಕುಡಿದ್ರೆ ಏನ್ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಯಾರಿಗೆ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಮೊದಲ ಸೈಡ್ ಎಫೆಕ್ಟ್, ಇದು ಸ್ವಲ್ಪ ಸೀರಿಯಸ್ ಪ್ರಾಬ್ಲಮ್. ಎಳ್ನೀರ್ನಲ್ಲಿ ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿರುತ್ತೆ. ನಾರ್ಮಲ್ ಆಗಿ ಇದು ಆರೋಗ್ಯಕ್ಕೆ ಒಳ್ಳೇದೆ, ಆದ್ರೆ ಇದು ಕೆಲವರಿಗೆ ಒಳ್ಳೇದಲ್ಲ. ಯಾವಾಗ ಎಳ್ನೀರನ್ನ ಹೆಚ್ಚಾಗಿ ಕುಡಿತೀರೋ ಆಗ ಪೊಟ್ಯಾಷಿಯಂ ಅಂಶ ಹೆಚ್ಚಾಗ್ತಾ ಹೋಗುತ್ತೆ. ಇದಕ್ಕೆ ಮೆಡಿಕಲ್ ಭಾಷೆಯಲ್ಲಿ ಹೈಪರ್ ಕೆಲಿಮಿಯಾ ಅಂತಾರೆ. ಇದು ಯಾರಿಗೆ ಕಿಡ್ನಿ ಸಮಸ್ಯೆ ಇರುತ್ತೋ, ಯಾರ ಕಿಡ್ನಿ ವೀಕ್ ಆಗಿರುತ್ತೋ ಅಂಥವರಿಗೆ ಇದು ಒಳ್ಳೇದಲ್ಲ. ಸ್ವಲ್ಪ ಕುಡಿದ್ರೆ ಪರವಾಗಿಲ್ಲ, ಅತಿ ಆದ್ರೆ ತುಂಬಾನೇ ಕಷ್ಟ. ಹೀಗಾಗಿ ಕಿಡ್ನಿಗೆ ಸಂಬಂಧಪಟ್ಟಂತಹ ಇಶ್ಯೂ ಇರೋರು ಆದಷ್ಟು ಎಳನೀರನ್ನ ಕಡಿಮೆ ಕುಡೀರಿ. ಕುಡಿದೇ ಇದ್ರೇನೆ ಒಳ್ಳೇದು. ನಿಮ್ಗೆ ಕಿಡ್ನಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಇದೆ ಅಂತ ಅಂದ್ರೆ ನೀವು ಡಾಕ್ಟರ್ ಸಲಹೆ ಪಡೆಯೋದು ತುಂಬಾನೇ ಒಳ್ಳೇದು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂದ್ರೆ ಎಳ್ನೀರು ನಿಮ್ಮ ಬಿ ಪಿ ಮೇಲೆ ಪರಿಣಾಮ ಬೀರುತ್ತಂತೆ. ವೀಕ್ಷಕರೇ, ರಿಸರ್ಚ್ ಪ್ರಕಾರ ನಾನು ಆಗ್ಲೇ ಹೇಳಿದ ಹಾಗೆ ಎಳನೀರಿನಲ್ಲಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರುತ್ತೆ, ಬಿ ಪಿ ಲೋ ಮಾಡುತ್ತೆ ಅಂತ. ಇದು ನಿಮ್ಗೇನಾದ್ರೂ ಲೋ ಬಿ ಪಿ ಸಮಸ್ಯೆ ಇದೆ ಅಂತ ಅಂದ್ರೆ ಎಳನೀರನ್ನ ಹೆಚ್ಚು ಕುಡಿಯೋದಕ್ಕೆ ಹೋಗಬೇಡಿ, ಮಿತಿ ಇರಲಿ. ಯಾಕೆ ಅಂದ್ರೆ ನಂತರ ನೀವು ಸೀರಿಯಸ್ ಪ್ರಾಬ್ಲಮ್ ಅನ್ನ ಫೇಸ್ ಮಾಡಬೇಕಾಗತ್ತೆ. ಇನ್ನೊಂದು ಸೀರಿಯಸ್ ಸಮಸ್ಯೆ ಅಂದ್ರೆ ಪಾರ್ಶ್ವವಾಯು. ಎಳನೀರಿನಲ್ಲಿ ಪೊಟ್ಯಾಷಿಯಂ ಎಲೆಕ್ಟ್ರೋಲೈಟ್ ಹೆಚ್ಚಾಗಿರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೇದೇ, ಮಿತಿಯಲ್ಲಿದ್ರೆ ಮಾತ್ರ. ಹೆಚ್ಚಾದ್ರೆ ವೀಕ್ನೆಸ್ ಆಗುತ್ತೆ. ಕೆಲವೊಂದು ಸಿಚುವೇಶನ್ಗಳಲ್ಲಿ ಲಕ್ವಾ ಹೊಡೆಯೋ ಸಾಧ್ಯತೆ ಇರುತ್ತೆ ಅಂತಾರೆ ತಜ್ಞರು. ಅಂದ್ಹಾಗೆ ವೀಕ್ಷಕರೇ, ಎಳ್ನೀರು ಕುಡಿದ್ರೆ ಹೊಟ್ಟೆ ಕ್ಲೀನ್ ಆಗುತ್ತೆ ಅಂತಾರೆ, ಇದು ಸತ್ಯ. ಆದ್ರೆ ನಿಮ್ಗೆ ಜೀರ್ಣಕ್ರಿಯೆಯ ಸಮಸ್ಯೆ ಇದೆ ಅಂತ ಅಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು, ನೋಡಿ ಎಳ್ನೀರನ್ನ ಕುಡಿಬೇಕು. ಯಾಕೆ ಅಂದ್ರೆ ಇದರಿಂದ ಡೈರಿಯಾ ಬರುವಂತಹ ಚಾನ್ಸಸ್ ಇರುತ್ತೆ, ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತಾರೆ ತಜ್ಞರು. ಈ ಸಮಸ್ಯೆಗೆ ಕಾರಣ ಎಳೆನೀರಿನಲ್ಲಿರುವಂತಹ ಲ್ಯಾಕ್ಸಿಟಿಮ್ ಅನ್ನೋ ಗುಣ. ಹೀಗಾಗಿ ನಮ್ಗೆ ಮೊದಲಿನಿಂದಲೂ ಹೊಟ್ಟೆಗೆ ಸಂಬಂಧಪಟ್ಟಂತಹ ಏನಾದ್ರೂ ಸಮಸ್ಯೆ ಇದೆ ಅಂತ ಅಂದ್ರೆ ಸ್ವಲ್ಪ ನೀವು ಹುಷಾರಾಗಿರಿ. ನೀವು ತುಂಬಾ ಎಳ್ನೀರು ಕುಡಿತೀರಾ ಅಂತ ಅಂದ್ರೆ ಡಾಕ್ಟರ್ ಸಲಹೆ ಪಡೆಯೋದು ಒಳ್ಳೇದು. ವೀಕ್ಷಕರೇ, ಎಲ್ಲ ಆಹಾರ ಪದಾರ್ಥಗಳಂತೆ ಎಳ್ನೀರಿಂದಲೂ ಕೂಡ ಬೆನಿಫಿಟ್ಸ್ ಇದೆ. ನಿಮಗೂ ಕೂಡ ಗೊತ್ತು, ಇಡೀ ವಿಶ್ವಕ್ಕೆ ಗೊತ್ತು, ಎಳ್ನೀರಿಂದ ನಮ್ಗೆ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಅದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಕೂಡ ಇದೆ. ಅದಕ್ಕೆ ಕಾರಣ ನಾವು ಅತಿಯಾಗಿ ಎಳ್ನೀರನ್ನ ಕುಡಿಯೋದು. ಮಿತಿಯಾಗಿದ್ರೆ ಏನೂ ಸಮಸ್ಯೆ ಇಲ್ಲ. ನೀವು ಎಳ್ನೀರು ಕುಡಿತೀರಾ ಅಂತ ಅಂದ್ರೆ ಮಿತಿಯಾಗಿರ್ಲಿ. ನಾನು ಮೇಲ್ ಹೇಳಿದಂತಹ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದೆ ಅಂತ ಅಂದ್ರೆ ಹುಷಾರಾಗಿರಿ, ಡಾಕ್ಟರ್ ಸಲಹೆ ಪಡೆದು ಮತ್ತೆ ಎಳ್ನೀರನ್ನ ಕುಡೀರಿ. ಯಾವುದೇ ಕಾರಣಕ್ಕೂ ಅತಿಯಾಗಿ ಎಳ್ನೀರನ್ನ ಕುಡಿಯೋದಕ್ಕೆ ಹೋಗ್ಬೇಡಿ. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಮಿತಿ ಇರ್ಲಿ. ಅತಿಯಾದ್ರೆ ಅಮೃತಾನು ವಿಷ ಆಗುತ್ತೆ ಅನ್ನೋದು ನೆನಪಿರ್ಲಿ. ಈ ಎಳ್ನೀರು ನೇಚರ್ ನಮ್ಗೆ ಕೊಟ್ಟಂತಹ ಒಂದು ಬೊಂಬಾಟ ಆದಂತಹ ಗಿಫ್ಟ್, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಬಳಸ್ಬೇಕಾದ್ರೆ ಹೇಗ್ ಬಳಸ್ಬೇಕು, ಎಷ್ಟು ಬಳಸ್ಬೇಕು, ಯಾರು ಬಳಸಬಾರ್ದು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇದೇ ಕಾರಣಕ್ಕೆ ಮಾಡಿದಂತಹ ವಿಡಿಯೋ ಇದು. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಎಷ್ಟೋ ಜನರಿಗೆ ಈ ವಿಚಾರ ಗೊತ್ತಿರಲ್ಲ. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.